ಸಂಘ ಪಂಗಡದ ನೌಕರರ ಸಂಘಕ್ಕೆ ಆದರ್ಶ ವ್ಯಕ್ತಿ ಯಾರು ಹೇಳಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಗ್ಯಾರಂಟಿ ಅಲ್ವಾ? ಗ್ಯಾರಂಟಿ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಸೊ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಆದರ್ಶ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಯ್ತಲ್ವಾ? ಇನ್ನೊಂದು ಪ್ರಶ್ನೆ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆದರ್ಶ ವ್ಯಕ್ತಿಯಾಗಿದ್ದವರು ಯಾರು? ಯಾರು? ಭಗವಾನ್ ಬುದ್ಧ. ಪಕ್ಕ ಅಲ್ವಾ? ಗ್ಯಾರಂಟಿ ಅಲ್ವಾ? ಸೊ ಈಗ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆದರ್ಶ ವ್ಯಕ್ತಿಯಾಗಿ ನೀವು ತಗೋತೀರಾ ಅಂತ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆದರ್ಶವಾಗಿದ್ದಂಥ ಗೌತಮ ಬುದ್ಧರನ್ನು ಕೂಡ ನೀವು ಆದರ್ಶ ವ್ಯಕ್ತಿಯಾಗಿ ತಗೋಬೇಕು. ತಗೋತೀರಾ? ತಗೋತೀರಾ? ಮಾತೇ ಇಲ್ವಲ್ಲ, ತಗೋತೀರಾ? ಸೊ ಅದಕ್ಕೆ ನಾನು ಕೇಳೋ ಪ್ರಶ್ನೆ ಏನಂದರೆ, ಈಗ ನೀವು ನಿಮ್ಮ ಮನೆಗಳಲ್ಲಿ ಬುದ್ಧ ವಂದನೆಯಿಂದ, ಧಮ್ಮ ವಂದನೆಯಿಂದ, ಸಂಘ ವಂದನೆಯಿಂದ ನಿಮ್ಮ ದಿನಚರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ? ಅಧ್ಯಕ್ಷರು ಚಂದ್ರಶೇಖರ್ ಅವರು ಮತ್ತು ಶಿವಮರಿಯಪ್ಪನವರು ಎಲ್ಲರೂ ಹೇಳ್ಬೇಕು, ಇಲ್ಲಿರೋರು ಎಲ್ಲರೂ ಕೂಡ. ಒಬ್ಬರು ಮಹಿಳೆಯರು ಕೈ ಎತ್ತಾ ಇದ್ದಾರೆ, ಭಾಳ ಸಂತೋಷ. ಇಬ್ಬರು ಒಂದು ಮೂರ್ನಾಲ್ಕು ಜನ ಕೈ ಎತ್ತಾ ಇದ್ದಾರೆ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಆದರ್ಶ ವ್ಯಕ್ತಿಯಾಗಿ ನೀವು ತಗೋತೀರಿ ಅಂದರೆ, ಅವ್ರಿಗೆ ಆದರ್ಶವಾಗಿದ್ದಂಥ ಗೌತಮ ಬುದ್ಧರನ್ನು ಸಹಿತ ಆದರ್ಶ ವ್ಯಕ್ತಿಯಾಗಿ ತಗೋಬೇಕು. ಮತ್ತು ನಿಮ್ಮ ದಿನಚರಿ ಮತ್ತು ನಿಮ್ಮ ಮಕ್ಕಳ ದಿನಚರಿ ಬುದ್ಧ ವಂದನೆಯಿಂದ, ಧಮ್ಮ ವಂದನೆಯಿಂದ, ಸಂಘ ವಂದನೆಯಿಂದ ಪ್ರಾರಂಭ ಆಗಬೇಕು. ಹಂಗಾಗ್ತಾ ಇಲ್ಲ ನಿಮ್ಮ ಮನೆಗಳಲ್ಲಿ ಅಂದರೆ, ಸೊ ನೀವು ಬುದ್ಧರನ್ನು ಆದರ್ಶ ವ್ಯಕ್ತಿಯಾಗಿ ತಗೊಂಡಿಲ್ಲ ಅಂತ ಅರ್ಥ. ಸೊ ನೀವು ಬುದ್ಧರನ್ನು ಆದರ್ಶವಾಗಿ ತಗೊಂಡಿಲ್ಲ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನು ಆದರ್ಶವಾಗಿ ತಗೊಂಡಿಲ್ಲ, ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇದ್ದೀರಿ ಅಂತ ಅರ್ಥ. ಯಾರು ಈ ಮಾತಿಗೆ ಅನ್ಯತೆ ಭಾವಿಸಬಾರ್ದು, ಬೇಜಾರು ಮಾಡ್ಕೋಬಾರ್ದು. ನಾವು ಎಷ್ಟು ದಿವಸ ಅಂತ ಈ ಥರ ಕಾಟಾಚಾರದ ಬದುಕನ್ನ ಬದುಕಕ್ಕಾಗಲ್ಲ ಇನ್ನು ಮುಂದಕ್ಕೆ. ಇಲ್ಲ ಅಲ್ಲಿರಬೇಕು, ಇಲ್ಲ ಇಲ್ಲಿರಬೇಕು. ನನ್ನ ಮಾತು ಅರ್ಥ ಮಾಡ್ಕೋತೀರಲ್ವ? ಇಲ್ಲ ಅಲ್ಲಿರಬೇಕು, ಇಲ್ಲ ಇಲ್ಲಿರಬೇಕು, ಎರಡರಲ್ಲೊಂದು ಆಗಬೇಕು. ಈ ಎರಡು ವೇಷದ ಬದುಕಿದೆಯಲ್ಲ, ಆ ಎರಡು ವೇಷದ ಬದುಕು ನಿಮ್ಮ ತಲೆಮಾರಿಗೆ ಕೊನೆಯಾಗಬೇಕು, ನಿಮ್ಮ ಮಕ್ಕಳಿಗೆ ಅದು ಕ್ಯಾರಿ ಆಗಬಾರ್ದು. ಹಿಂದೂಗಳಾಗೂ ಇದ್ದು, ಬೌದ್ಧರಾಗೂ ಇದ್ದು, ಬಾಬಾ ಸಾಹೇಬ್ರ ಹೆಸರು ಹೇಳಿ, ಬುದ್ಧನ ಹೆಸರು ಹೇಳಿ, ರಾಮಕೃಷ್ಣರ ಹೆಸರನ್ನ ಹೇಳುವ ಈ ಡಬಲ್ ಸ್ಟ್ಯಾಂಡರ್ಡ್ ಬದುಕಿದೆಯಲ್ಲ, ಅದು ನಿಮ್ಮ ತಲೆಮಾರಿಗೆ ಕೊನೆಯಾಗಬೇಕದು. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಅದನ್ನು ಹೊತ್ಕೊಂಡು ತಿರುಗಬಾರ್ದು, ಕ್ಯಾರಿ ಆಗಬಾರ್ದು.
ಆ ಕಾರಣಕ್ಕೋಸ್ಕರ ನಾನು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆದರ್ಶ ವ್ಯಕ್ತಿಯಾಗಿ ಸ್ವೀಕರಿಸಿದ್ದೀರಾ ಅಂದರೆ ಗೌತಮ ಬುದ್ಧರನ್ನು ಸ್ವೀಕರಿಸಬೇಕು, ಎರಡು ಮಾತೇ ಇಲ್ಲ ಅದರಲ್ಲಿ. ನೀವು ಹಂಗೆ ಸ್ವೀಕರಿಸಿಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಬುದ್ಧ ಧಮ್ಮ ಸಂಘದ ಬಗ್ಗೆ ಗೊತ್ತೇ ಇಲ್ಲ, ಒಂದು ತ್ರಿಸರಣ ಹೇಳಕ್ ಬರಲ್ಲ ಅಂದರೆ ಸೊ ನೀವು ಹೆಂಗೆ ಅಂಬೇಡ್ಕರ್ ವಾದಿಗಳಾಗ್ತೀರಾ? ನೀವು ಹೆಂಗೆ ಬುದ್ಧವಾದಿಗಳಾಗ್ತೀರಾ? ಸೊ ಆ ಕಾರಣಕ್ಕೋಸ್ಕರ ನಾನು ಇದನ್ನು ಕೇಳ್ತಾ ಇದ್ದೀನಿ. ನೀವು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರರ ಸಂಘದವರು ಇವತ್ತು ಡಿಸಿಷನ್ ಮಾಡಬೇಕು. ಇದು ಸುಮ್ಮನೆ ಕಾಟಾಚಾರಕ್ಕೆ ಮಾಡಿರೋ ಪ್ರೋಗ್ರಾಮ್ ಅಲ್ಲ. ಇಲ್ಲಿಂದ ಒಂದು ಪರಿವರ್ತನೆ ಆಗಲೇಬೇಕು, ಒಂದು ಬದಲಾವಣೆ ಆಗಬೇಕು. ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು, ನಿಮ್ಮ ಸಂಘದಲ್ಲಿ ಬದಲಾವಣೆ ಆಗಬೇಕು, ನಿಮ್ಮ ಮಕ್ಕಳ ಬದುಕಲ್ಲಿ ಮಾರಣೆ ಇವತ್ತಿಂದೇ ಒಂದು ಬದಲಾವಣೆ ಆಗಬೇಕು. ಹಂಗಿದ್ರೆ ಮಾತ್ರ ಈ ಥರದ ಕಾರ್ಯಕ್ರಮಗಳು ಉಪಯೋಗ ಆಗ್ತವೆ. ಇಲ್ಲಾಂದರೆ ಸಂಗೀತ ಸಂಜೆ ಖುಷಿಯಾಗಿ ಆರ್ಕೆಸ್ಟ್ರಾ ಕೇಳಿಕೊಂಡು ಓದಂಗಾಗತ್ತೆ. ಆ ಕಾರಣಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಈಗ ನೋಡಿ, ನೀವೆಲ್ಲರೂ ಗಮನಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟೊಂದು ಉನ್ನತವಾದ ಸಂಸ್ಕಾರವನ್ನು ಹೇಗೆ ಪಡೆದ್ರು, ಯಾರಿಂದ ಪಡೆದ್ರು? ಅವರು ಲ್ಯಾಂಗ್ವೇಜು ಎಷ್ಟು ಸೊಫಿಸ್ಟಿಕೇಟೆಡ್ ಲ್ಯಾಂಗ್ವೇಜು, ಅವರ ನಡವಳಿಕೆ, ಅವ್ರ ಬದುಕಿನ ರೀತಿ ಎಷ್ಟೊಂದು ಪ್ರಬುದ್ಧವಾದದ್ದು, ಎಷ್ಟೊಂದು ಅಹಿಂಸಾತ್ಮಕವಾದದ್ದು. ಅವರು ಭಾರತದ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಕಡೆಯೂ ಸಲ್ಲದ್ರಲ್ಲ, ಎಲ್ಲರಿಂದ ಅಕ್ಸೆಪ್ಟ್ ಆದ್ರಲ್ಲ. ಅಂತ ಒಂದು ಪರ್ಸನಾಲಿಟಿ ಬಾಬಾ ಸಾಹೇಬ್ರಿಗೆ ಯಾರಿಂದ ಬಂತು? ಬುದ್ಧರಿಂದ ಬಂತು. ಬುದ್ಧರನ್ನು ಓದೋದ್ರಿಂದ ಬಂತು, ಬುದ್ಧರನ್ನು ಅನುಸರಿಸೋದ್ರಿಂದ ಬಂತು. ಅಷ್ಟು ಗೊತ್ತಿದ್ರೂ ಕೂಡ ನೀವು ನಿಮ್ಮ ಮಕ್ಕಳಿಗೆ ಧಮ್ಮವನ್ನು ಪರಿಚಯಿಸ್ತಾ ಇಲ್ಲ, ಹೇಳ್ತಾ ಇಲ್ಲ ಅಂದರೆ ಏನು ಹೇಳ್ಬೇಕು ನಿಮಗೆ? ಯಾರಂಗಾಗಬೇಕು ಅಂತ ಮಾಡಿದರೆ ನಿಮ್ಮ ಮಕ್ಕಳು ಯಾರ ಥರ ಆಗಬೇಕು ಮುಂದಕ್ಕೆ? ಸೊ ಆ ಕಾರಣಕ್ಕೋಸ್ಕರ ನಾನು ಈ ಕಾರ್ಯಕ್ರಮ ಇದು ತಮಾಷೆ ಅಂತ ತಗೋಬೇಡಿ. ನೀವು ತಮಾಷೆಗೆ ತಗೊಂಡ್ರೆ ನಾವು ತಮಾಷೆಗೆ ತಗೊಳಕ್ಕಾಗಲ್ಲ, ಯಾಕಂದರೆ ಒಂದೊಂದು ಹಾಡು ಕೂಡ ನಮಗೆ ಇನ್ಸ್ಪಿರೇಷನ್ ಕೊಡುತ್ತೆ. ಹಾಗಾಗಿ ಇಲ್ಲಿಂದ ಒಂದು ಬದಲಾವಣೆ ನಿಮ್ಮ ನೌಕರರ ಸಂಘದಲ್ಲಿ ಆಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಜನ ಈ ಬೌದ್ಧ ಧರ್ಮವನ್ನು ಬೆಳೆಸೋದಕ್ಕೆ ಸರ್ವಸ್ವವನ್ನು ತ್ಯಾಗ ಮಾಡ್ತಾರೆ ಅಂತ ಎಸ್ ಎಷ್ಟು ಕಾನ್ಫಿಡೆನ್ಸ್ ಹೇಳೋಗಿದ್ದಾರೆ. ಕಾನ್ಫಿಡೆಂಟಾಗಿ ಯಾಕಂಗಂದ್ರು ಅವರು, ಯಾರ ಧೈರ್ಯದಿಂದ ಅಂದ್ರು ಅವರು?
ಅವ್ರು ಹೇಳಿ ಎಷ್ಟು ವರ್ಷ ಆಯಿತು? ಐವತ್ತಾರನೇ ಇಸ್ವಿಲಿ ಹೇಳಿದ ಮಾತದು. ನನ್ನ ಜನ ಈ ಧಮ್ಮವನ್ನು, ಬುದ್ಧ ಧಮ್ಮವನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ತಮ್ಮ ತನು ಮನ ಧನವನ್ನು ಧಾರೆ ಎರೀತಾರೆ ಅಂತ ಯಾವ ಧೈರ್ಯದ ಮೇಲೆ ಹೇಳಿದ್ರು? ನೀವೇನು ಮಾಡ್ತಾ ಇದ್ದೀರಾ? ಐವತ್ತಾರನೇ ವರ್ಷದಿಂದ ಇಲ್ಲಿವರೆಗೆ ಏನು ಬದಲಾವಣೆ ಆಗಿದೆ ಭಾರತದಲ್ಲಿ? ಅಂಬೇಡ್ಕರ್ ಅವ್ರನ್ನ ಒತ್ತು ಮೆರೆಸುವಂತ ನೀವು ಎಸ್ ಸಿ ಎಸ್ ಟಿಗಳು ಧಮ್ಮದ ಬೆಳವಣಿಗೆ ಏನು ಕೆಲಸ ಮಾಡಿದ್ದೀರಾ?